ಪೆಹಲ್ಗಾಮ್ದಲ್ಲಿ ಎಲ್ಲ ತಾಯಂದಿರ ಮೇಲೆ, ನಮ್ಮ ಅಕ್ಕ ತಂಗಿಯರ ಮೇಲೆ ಪಾಕಿಸ್ತಾನದಲ್ಲಿದ್ದಂಥ ಉಗ್ರಗಾಮಿಗಳು ಎಲ್ಲರೂ ಕೂಡ ಬಂದು ನಮ್ಮೆಲ್ಲ ತಾಯಂದಿರದ ಸಿಂಧೂರವನ್ನು ಕಸ್ಕೊಂಡಂಥ ಕೆಲಸ, ಸಿಂಧೂರವನ್ನು ಅಳಿಸುವಂಥ ಕೆಲಸ ಇವತ್ತು ಉಗ್ರಗಾಮಿಗಳೆಲ್ಲರೂ ಕೂಡ ಮಾಡಿದರು. ಮಾಡಿದ ನಂತರ ಎಲ್ಲೊಂದು ಕಡೆ ಪ್ರತೀಕಾರವನ್ನು ತೀರಿಸಲೇಬೇಕಾಗಿತ್ತು. ಯಾಕಂದರೆ ಇವತ್ತು ಈ ಭಾರತ ದೇಶದಲ್ಲಿದ್ದಂಥ ಎಲ್ಲ ಮಹಿಳೆಯರನ್ನು ಸಿಂಧೂರವನ್ನು ಅಳಿಸಿದಂಥ ಉಗ್ರಗಾಮಿಗಳಿಗೆ ಒಂದು ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋಂಥ ಕಾರಣದಿಂದ ಇವತ್ತು ದೇಶದ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಜಿಯವರು ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡೋಂಥ ಕೆಲಸ ಕೂಡ ಮಾಡಿದ್ದಾರೆ. ಬಹುಶಃ ನಾವೆಲ್ಲರೂ ಕೂಡ ಇನ್ನೂ ಫುಲ್ ಟೈಮ್ ಆಗಿ ವಾರಾಗಿ ಇನ್ನೂ ಕ್ಲಿಯರ್ ಆಗಲಿಲ್ಲ, ಇನ್ನೂ ಡಿಸಿಷನ್ ಕೂಡ ತಗೊಂಡಿಲ್ಲ. ಎಲ್ಲೆಲ್ಲಿ ಉಗ್ರಗಾಮಿಗಳಿದ್ದಾರೋ, ಟೆರರಿಸ್ಟ್ ಇದ್ದಾರೋ ಅಲ್ಲೆಲ್ಲ ಕೂಡ ದಾಳಿ ಮಾಡೋಂಥ ಕೆಲಸ, ಟೆರರಿಸ್ಟನ್ನು ಉರುಳಿಸೋಂಥ ಕೆಲಸ, ಟೆರರಿಸ್ಟ್ ಹೊಡೆಯುವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಬಹುಶಃ ರಕ್ಷಣಾ ಮಂತ್ರಿಗಳು, ಗೃಹ ಮಂತ್ರಿಗಳು, ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಇದು ಫುಲ್ ಟೈಮ್ ಆಗಿ ವಾರ್ ಯಾವ ರೀತಿಯಲ್ಲಿ ನಡೆಸ್ಬೇಕನ್ನೋಂಥ ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಜೊತೆಲಿ ಇರ್ತೀವಿ, ಪ್ರಧಾನಮಂತ್ರಿಗಳ ಜೊತೆಲೇ ಇವತ್ತು ದೇಶವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.
ಸರ್, ಒಂದು ಕಡೆ ಅಧಿಕೃತ ಪೇಜ್ನಲ್ಲಿ ಗಾಂಧೀಜಿ ಫೋಟೋ ಹಾಕೊಂಡು ಒಂದು ಶಾಂತಿ ಮಂತ್ರ ಜಪಿಸ್ತಾ
ಜನಾರ್ದನ್
ಅಲ್ಲ, ಇವಾಗ ಇವಾಗೇನು ಹುಚ್ಚರ ಅವ್ರೇನನ್ನ ಅಲ್ರಿ, ಅವರೆಲ್ಲ ಬಂದು ನುಗ್ಗಿ ಹೊಡಿತಾ ಇದ್ದಾರೆ, ನಮ್ಮ ಸಿ ಹೆಣ್ಮಕ್ಳು ಸಿಂಧೂರವನ್ನು ಕಸ್ಕೊಂತ ಇದ್ದಾರ, ಅವ್ರಿಗೇನೋ ತಲೆ ಕೆಟ್ಟಿದೆ?
ಇದ್ದಾರೆ ಸರ್.
ಇವತ್ತು ಶಾಂತಿ ಮಂತ್ರವನ್ನು ಜಪಿಸೋದು ಇವತ್ತು ಗಾಂಧಿ ಕಾಲ ಅಲ್ಲ ನೋಡ್ರಿ, ಇದು ಗಾಂಧಿ ಕಾಲ ಇತ್ತು. ಅಹಿಂಸದ ಮೂಲಕ ನಾವು ಸ್ವಾತಂತ್ರ್ಯವನ್ನು ಪಡ್ಕೋಬೇಕಂದೇಳಿ ಗಾಂಧಿ ಫಂಡಮೆಂಟಲ್ಸೇ ಬೇರೆ ಇತ್ತು. ಇವ್ರ ಫಂಡಮೆಂಟಲ್ಸ್ ಏನಿದ್ದಾರೆ ಇವತ್ತೆಲ್ಲ ಕೂಡ ನಾಲ್ಕು ಮಂದಿ ಇದ್ದಾರೆ. ಇವತ್ತು ಅಹಿಂಸದ ಬಗ್ಗೆ ಇವತ್ತು ಇವರು ಮಾತಾಡ್ತಾರೆ, ಅಲ್ಲಿ ಉಗ್ರರೆಲ್ಲರೂ ಕೂಡ ಹೊಡೆದಾಕ್ತಾ ಇದ್ದಾರೆ.
ಉಗ್ರರು ಮಾತ್ರ
ಇವ್ರು ಇದ್ರ ಈ ರೀತಿಯಲ್ಲಿ ಯಾವ ರೀತಿಯಲ್ಲಿ ಅಂದರೆ ಅಲ್ಲಿ ಸರ್ವಪಕ್ಷದಲ್ಲಿ ಒಪ್ಪಿಗೆ ಕೊಡ್ತಾರೆ, ಏನೇ ಮಾಡಿದ್ರೆ ಸಪೋರ್ಟ್ ಮಾಡ್ತೀವಿ ಅಂತಾರೆ. ಇವರು ಮುಖ್ಯಮಂತ್ರಿಗಳಂತಾರ ವಾರ್ ಮಾಡಬೇಡ ಅಂತಾರೆ. ಇವ್ರು ಇವತ್ತು ಬಂದು ಇನ್ನೊಂದು ರಾಗ ಆಡ್ತಾರಂದ್ರೆ ಏನು ಅರ್ಥ ಐತಿ? ಇವ್ರು ಏನನ್ನು ನಾಚಿ ಮಾನ ಮರ್ಯಾದೆ ಇದೆ
ಉಗ್ರರು ಮಾತ್ರ ಟಾರ್ಗೆಟ್ ಆಗಬೇಕು, ಪಾಕಿಸ್ತಾನ ಟಾರ್ಗೆಟ್ ಆಗಬಾರ್ದು ಅಂತ ಅವ್ರು ಕಾಂಗ್ರೆಸ್ ಅವ್ರು ಹೇಳ್ತಾ ಇರೋದು.
ಅಲ್ರಿ? ಎಲ್ಲಿ ಎಲ್ಲಿ ರೀ ಎಲ್ಲಿ ಉಗ್ರಗಳಿದ್ದಾರೆ ಅವ್ರನ್ನೇ ಹೊಡಿತಾ ಇದ್ದಾರೆ ಇವತ್ತು. ಯಾರು ಯಾರು ಸಾರ್ವಜನಿಕರ ಮೇಲೆ ತೊಂದರೆ ಮಾಡ್ತಾ ಇಲ್ಲ. ಎಲ್ಲಿ ಟೆರರಿಸ್ಟ್ ಇದ್ದಾರೆ, ಟೆರರಿಸ್ಟ್ ಕ್ಯಾಂಪ್ಗಳಲ್ಲೇ ಅಟ್ಯಾಕ್ ಮಾಡಿ ಹೊಡಿತಿದ್ದಾರೆ.
Thank you sir.